Dharmasthala ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕೇಶವಗೌಡ, ನನ್ನೊಟ್ಟಿಗಿದ್ದಾರೆ ಯುವ ಉದ್ಯಮಿ Dharmasthala ದ ಅಖಿಲೇಶ್ ಶೆಟ್ಟಿ. ಹಾಗೆ ನಾವೀಗ Dharmasthala ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಕೂಡ ಹೌದು, ಇವರು ಸದಸ್ಯರು ಹೌದು. ಪ್ರಾಯಶಃ ಬಹಳಷ್ಟು ಗೊಂದಲಗಳು ನಮ್ಮ ಸಮಾಜದಲ್ಲಿ ಈಗಿದ್ದಾವೆ. Dharmasthala ದವರು ಸೌಜನ್ಯ ಪ್ರಕರಣದಲ್ಲಿ ಏನು ಮಾಡಿದ್ರು, Dharmasthala ಇಡೀ ಸೌಜನ್ಯ ಪ್ರಕರಣವನ್ನು ಇವತ್ತು Dharmasthala ಕ್ಷೇತ್ರವನ್ನು ಘಾಸಿಗೊಳಿಸುವಂತ ಮಟ್ಟಿಗೆ ಮುಟ್ಟಿದೆ. ಯಾಕೆಂತ ಹೇಳಿದ್ರೆ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಸುಳ್ಳು ಸುದ್ದಿಗಳು ಹರಡಾಡ್ತಿರ್ತವೆ. Dharmasthala ದವರೇ ಕೊಲೆ ಮಾಡಿದ್ದು, Dharmasthala ದ ವಾಹನ ಮಾಲಕರು ಚಾಲಕರು ಸೇರ್ಕೊಂಡಿದ್ದಾರೆ, Dharmasthala ವರ್ತಕರು ಸೇರ್ಕೊಂಡಿದ್ದಾರೆ, ಇದರೊಟ್ಟಿಗೆ ನಮ್ಮ ಪ್ರತಿಷ್ಠಿತ ಕೆಲವು ಕುಟುಂಬಗಳ ಹೆಸರು ಕೂಡ ಎಳೆದು ತರುವಂಥದ್ದು, ಆ ಮೂಲಕ ಕ್ಷೇತ್ರದ ಆ ಶಕ್ತಿ ಏನಿದೆಯೋ ಅದನ್ನು ಕುಂದಿಸ್ಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಈಗ ಸಮಾಜದಲ್ಲಿ ನಡ್ಕೊಂಡು ಬರ್ತಿದೆ. ಇದರ ಹಿನ್ನೆಲೆಯಾಗಿ ನಾನು ತಮ್ಮ ಗಮನಕ್ಕೆ ಕೆಲವು ವಿಚಾರಗಳನ್ನು ತರಲಿಕ್ಕೆ ಬಯಸ್ತೇನೆ. ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರ ಸಂಜೆ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಇದೇ ನೇತ್ರಾವತಿ ಬಳಿಯ Dharmasthala ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಹತ್ತಿರ ಒಬ್ಬಳು ಹುಡುಗಿ ನಡ್ಕೊಂಡು ಹೋಗ್ತಿದ್ದಾಳೆ ಎಂಬುದನ್ನು ಅವರ ಮಾವ ನೋಡಿ ಆ ನೋಡಿದ್ದಾರೆ. ಅದನ್ನು ಅವರು ಮನೆಗೆ ಹೋಗಿ ಸಂಜೆ ಆರು ಗಂಟೆ ಕೇಳುವಾಗ ಹುಡುಗಿ ಮನೆಗೆ ಹೋಗಿರ್ಲಿಲ್ಲ. ಆ ಸಂದರ್ಭ ಯಾಕೆ ಹುಡುಗಿ ಬರಲಿಲ್ಲ ಎಂಬ ಬಗ್ಗೆ ಅವರಿಗೆ ಗೊಂದಲ ಉಂಟಾಯಿತು. ಹುಡುಗಿ ಎಲ್ಲಿ ಹೋಗಿದ್ದಾಳೆ ಎಲ್ಲಿ ಹೋಗಿದ್ದಾಳೆ ಅಂತೇಳಿ ಹುಡುಕಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಆ ಸಂದರ್ಭದಲ್ಲಿ Dharmasthala ದ ಎಲ್ಲ ವರ್ತಕರು, ವಾಹನ ಚಾಲಕರು ಕೂಡ ಅವರೊಟ್ಟಿಗೆ ಸೇರ್ಕೊಂಡ್ರು. ಬಹುಶಃ ಆ ದಿನ ಗುರುವಾರದ ಹೊತ್ತು ಸುಮಾರು ನಾಲ್ಕು ನಾಲ್ಕು ಕಾಲು ಗಂಟೆಗೆ Dharmasthala ದಲ್ಲಿ ವಿಪರೀತ ಮಳೆ. ವಿಪರೀತ ಮಳೆ ಎಲ್ಲಿವರೆಗೆ ಅಂತ ಹೇಳಿದ್ರೆ ಇಡೀ ಆ ಮಣ್ಣಸಂಕ ಏರಿಯಾ ಅಂತ ಹೇಳ್ತೇವೆ. ಈಗ ಏನು ಹುಡುಗಿ ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸ್ಪಾಟ್ ನಾವು ಹೇಳ್ತಿದ್ದೇವೋ ಆ ಏರಿಯಾ ಮಣ್ಣಸಂಕ ಏರಿಯಾ ಅಂತ ಹೇಳ್ತೇವೆ. ಅಲ್ಲಿ ಸಂಪೂರ್ಣ ನೀರು ಬಂದು ಅದರೊಟ್ಟಿಗೆ ಆ ಮಡ್ಯೋಳ ಚಡವು ಅಂತ ಹೇಳ್ತೇವೆ, ಅಲ್ಲೊಂದು ಚಡವಿದೆ. ಆಗ ಈಗಿನಾಗೆ ರಸ್ತೆ ಇರಲಿಲ್ಲ, ಈ ಸ್ಥಳ ಕೂಡ ಈಗಿನಾಗೆ ಇರಲಿಲ್ಲ. ಅಲ್ಲೆಲ್ಲ ನೀರು ಬಂದು ನಾನೇ ವಾಹನದಲ್ಲಿ ಹೋಗುವಾಗ ನನಗೊಂದು ತುರ್ತು ಮೀಟಿಂಗ್ ಇತ್ತು. ನಾನು ಆ ಸಂದರ್ಭದಲ್ಲಿ Dharmasthala ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಆಗಿದ್ದೆ. ಆ ಸಂದರ್ಭದಲ್ಲಿ ಒಂದು ತುರ್ತು ಮೀಟಿಂಗ್ಗೆ ನಾನು ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಗಾಡಿ ನಿಲ್ಲಿಸಿ ನೀರು ತಗ್ಗಿದ ನಂತರ ನಾನು ಹೋಗಿರುವಂತದ್ದು. ಆ ಸಂದರ್ಭದಲ್ಲಿ ಹುಡುಗಿ ಕಾಣೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಹುಡುಗ ಹುಡುಕ್ಲಿಕ್ಕೆ ಹೋಗ್ತಾರೆ. ಮಳೆ ಬಂದು ಹೋಗಿತ್ತು, ಆ ಜಿನಿ ಜಿನಿ ಮಳೆ ಆಗ ಬರ್ತಾ ಇತ್ತು ಆರು ಆರೂವರೆ ಗಂಟೆವರೆಗೆ. ಇವರೆಲ್ಲ ಹುಡುಕಾಡಿದ್ರು. ಆ ಸಂದರ್ಭ ಕತ್ಲೆ ಆಯಿತು. ಆ ಈ ಪ್ರಕರಣದ ಬಗ್ಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡುವ ಅಂತೇಳಿ ಹುಡುಗಿಯ ಮನೆಯವರು ಹೋಗ್ತಾರೆ. ಹುಡುಗಿಯ ಅಜ್ಜ ಇವರೆಲ್ಲ ಹೋಗ್ತಾರೆ. ಹೋಗುವಾಗ ಪೊಲೀಸ್ ಅವರು ಹೇಳ್ತಾರೆ ಅಂತೇಳಿ, ಈಗ ಇದೆಲ್ಲ ಮಾಮೂಲಿ, ಎಲ್ಲ ಹುಡುಗಿ ನೋಡಿ ನೀವೆಲ್ಲ ಬೇರೆ ಕಡೆ ಹುಡುಕಾಡಿ ಬನ್ನಿ, ಸಂಬಂಧಿಕರೆಲ್ಲ ಕೇಳಿ, ಹುಡುಗಿ ಯಾರಾದ್ರೂ ಯಾರಾದ್ರೂ ಸಂಬಂಧಿಕರ ಮನೆಗೆ ಹೋಗಿರ್ಬೋದು ಅಥವಾ ಯಾರೊಟ್ಟಿಗೆ ಹೋಗಿರ್ಬೋದು, ನೀವು ಇದ್ರ ಬಗ್ಗೆ ಈಗ ಗಂಭೀರತೆ ಬೇಡ, ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳ್ತಾರೆ ಅಂತೆ. ಆ ಸಂದರ್ಭದಲ್ಲಿ ಈ ಹುಡುಗಿಯ ಅಜ್ಜ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲ ಇದು ನಮಗೆ ಹೀಗೆ ಬಿಟ್ಟರೆ ಆಗುದಿಲ್ಲ, ಪೊಲೀಸವರು ನಮಗೆ ಯಾವುದೇ ರೀತಿಯ ರಿಯಾಕ್ಷನ್ ಕೊಡ್ಲಿಲ್ಲ. ಅದಕ್ಕೋಸ್ಕರ ನಾವು ಸೀದಾ Dharmasthala ದ ಕಾವಂದ್ರ ಹತ್ರ ಹೋಗುವ, ಅವರಲ್ಲಿ ವಿಚಾರವನ್ನು ತಿಳಿಸುವ, ನಮಗೆ ಖಂಡಿತ ನ್ಯಾಯ ಸಿಗ್ತದೆ ಅಂತ ಹೇಳಿ ಸುಮಾರು ರಾತ್ರಿ ಒಂಬತ್ತು ಗಂಟೆ ಹೊತ್ತಿಗೆ Dharmasthala ಕ್ಕೆ ಹೋಗ್ತಾರೆ. Dharmasthala ಕ್ಕೆ ಹೋದವರೇ ಅಲ್ಲಿ ಆ ಕಾವಂದ್ರು ಹೊರಗಡೆ ಬರ್ತಾರೆ ಅಂತೆ. ಇವರು ಕುಟುಂಬಸ್ಥರು ಏನು ಅಂತ ಕೇಳುವಾಗ, ನಮ್ಮ ಹುಡುಗಿ ಕಾಣೆಯಾಗಿದ್ದಾಳೆ, ಏನು ಎಲ್ಲಿ ಎಷ್ಟು ಗಂಟೆಗೆ, ಅದನ್ನು ಯಾರು ನೋಡಿದ್ದಾರೆ, ಎಲ್ಲಿದ್ರು ಅಂತ ಹೇಳುವಾಗ, ಇಂಥವ್ರು ನೋಡಿದ್ದಾರೆ, ಆ ಹುಡುಗಿಯ ಮಾವ ನೋಡಿದ್ದಾನೆ ಅಂತ ಹೇಳುವ ವಿಚಾರವನ್ನು ಕಾವಂದ್ರಲ್ಲಿ ಹೇಳ್ತಾರೆ. ಆಗ ಕಾವಂದ್ರು, ಹೌದಾ, ಇದನ್ನು ನೀವು ಸೀರಿಯಸ್ ಆಗಿ ತಗೊಳ್ಬೇಕು, ಏನಾಯ್ತು, ಪೊಲೀಸವರು ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳುವಾಗ, ನಮ್ಮ ಕಂಪ್ಲೇಂಟ್ ಅನ್ನು ತಗೊಳ್ಳಿಲ್ಲ ಅಂತ ಹೇಳುವಾಗ ಅವರು ಆ ಕಾವಂದ್ರು ಆಗ ಗೃಹ ಸಚಿವರಾಗಿದ್ದ ಅಶೋಕ್ರಿಗೆ ಫೋನ್ ಮಾಡ್ತಾರೆ, ಎಸ್ ಪಿ ಅವರಿಗೂ ಕೂಡ ಆ ಫೋನ್ ಮಾಡಿ ಕೂಡಲೇ ಇದನ್ನು ನೀವು ತನಿಖೆ ನಡೆಸಬೇಕು ಅಂತ ಹೇಳ್ತಾರೆ. ಪೊಲೀಸವರು ಅಲರ್ಟ್ ಆಗ್ತಾರೆ. ಆ ಕೂಡಲೇ ಸ್ಪಾಟಿಗೆ ಬಂದು ಅಲ್ಲೆಲ್ಲ ಹುಡುಕುವಾಗ ರಾತ್ರಿ ನೀರಿದೆ, ನೀರನ್ನು ದಾಟಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಆ ತೋಟದಿಂದ ಆಚೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವುದನ್ನು ಇದು ಹುಡುಗಿಯ ಮನೆಯವರು ನಮ್ಮಲ್ಲೇ ವಿಚಾರವಾಗಿ ಹೇಳಿರುವಂತದ್ದು. ಇದೆಲ್ಲ ಆಗ್ತದೆ. ಆ ಮಾರನೇ ದಿವಸ ನಾವು Dharmasthala ಗ್ರಾಮಸ್ಥರೆಲ್ಲ ಸೇರ್ತೇವೆ. ಸಾಧಾರಣ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಜನ ಅಲ್ಲಿ ಅಮೃತ ವರ್ಷದಲ್ಲಿ ಸೇರಿ ಈ ಬಗ್ಗೆ ಆ ಯಾರು ಆರೋಪಿ ಅಂತೇಳಿ ಕಂಡುಹಿಡಬೇಕು, ಪೊಲೀಸರಿಗೆ ನಾವು ಒತ್ತಡವನ್ನು ಹಾಕಬೇಕು ಅಂತೇಳಿ ಸೇರುವಾಗ ಆಗಿನ ಉಸ್ತುವಾರಿ ಸಚಿವರಾಗಿದ್ದ ಸಿ ಟಿ ರವಿ ಅವರು ಆ ಮತ್ತು ಆಗ ಎಸ್ ಪಿ ಒಬ್ರು ಆಗಿದ್ರು, ಬಹುಶಃ ಅವರ ಗಿಡ್ಡಾಗಿನವರು, ಅವರ ನೆನಪು ಹೆಸರು ನನಗೆ ಈಗ ನೆನಪಿಲ್ಲ. ಅವರು ನಾವು ಸೇರಿದ ಮಾಹಿತಿಯನ್ನು ಪಡ್ಕೊಂಡು ನೇರವಾಗಿ ಕಾವಂದ್ರಿಗೆ ಫೋನ್ ಮಾಡ್ತಾರೆ. ನೋಡಿ, ನೀವು ನಾವು ಬೆಳ್ತಂಗಡಿಗೆ ಹೋಗ್ಬೇಕು, ಬೆಳ್ತಂಗಡಿಗೆ ಹೋಗಿ ಅಲ್ಲಿ ಪ್ರತಿಭಟನೆಯನ್ನು ಮಾಡ್ಬೇಕು ಅಂತ ಎಲ್ಲ ಗ್ರಾಮಸ್ಥರು ಸೇರಿದೆವು, ಮಹಿಳೆಯರು ಅತ್ಯಧಿಕ ಸಂಖ್ಯೆಯಲ್ಲಿ ಇದ್ರು. ಆಗ ಕಾವಂದ್ರು ಎಲ್ಲೋ ಹೊರಗಡೆ ಇರ್ತಾರೆ, Dharmasthala ದಲ್ಲಿ ಇರುವುದಿಲ್ಲ, ದೆಹಲಿಯಲ್ಲೋ ಧಾರವಾಡದಲ್ಲೇನೋ ಇರ್ತಾರೆ. ಆಗ ಅವ್ರು ಹೇಳ್ತಾರೆ ಅಂತೆ, ನೋಡಿ ನಿಮ್ಮ ಗ್ರಾಮಸ್ಥರೆಲ್ಲ ಹೊರಟಿದ್ದಾರೆ, ದಯವಿಟ್ಟು ಅವರಿಗೆ ಹೋಗುದು ಬೇಡ ಹೇಳಿ, ನಾವು ಅದರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತೇಳಿ ಹೇಳಿ ಆ ನಮ್ಮನ್ನು ಅಲ್ಲೇ ತಡಿತಾರೆ, ಪ್ರತಿಭಟನೆಯನ್ನು ತಡಿತಾರೆ ಅವರು, ಸಿ ಟಿ ರವಿ ಅವರ ಮನವಿಯ ಮೇರೆಗೆ ಮತ್ತು ಎಸ್ ಪಿ ಅವರ ಮನವಿಯ ಮೇರೆಗೆ. ಆ ಸಂದರ್ಭದಲ್ಲಿ ನಮಗೊಂದು ಮೆಸೇಜ್ ಬರ್ತದೆ ಸಂಜೆ ಹೊತ್ತಿಗೆ, ಆ ಒಬ್ಬ ಬಾಹುಬಲಿ ಬೆಟ್ಟದಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾನೆ ಅಂತೇಳಿ. ಹಾಗೆ ಬಾಹುಬಲಿ ಬೆಟ್ಟದಲ್ಲಿ ಹೇಗೆ ಆರೋಪಿ ಸಿಕ್ಕಿದ್ದು ಅಂತ ಹೇಳಿದ್ರೆ, ಬಾಹುಬಲಿ ಬೆಟ್ಟದಲ್ಲಿ ಒಂದು ಕ್ರಮ ಇದೆ. Dharmasthala ಅಂತ ಹೇಳಿದ್ರೆ ಶಿಸ್ತಿಗೆ ಹೆಸರಾದಂತ ಒಂದು ಸಂಸ್ಥೆ. ಇಲ್ಲಿ ಛತ್ರದಲ್ಲಿ ಒಂದು ವ್ಯವಸ್ಥೆ, ಬಾಹುಬಲಿ ಬೆಟ್ಟದಲ್ಲಿ ಒಂದು ವ್ಯವಸ್ಥೆ, ಅಣ್ಣಪ್ಪ ಬೆಟ್ಟದಲ್ಲಿ ಒಂದು ವ್ಯವಸ್ಥೆಗಳು ಎಲ್ಲ ಇದ್ದಾವೆ. ಸಂಜೆ ಹೊತ್ತಿಗೆ ಎಲ್ಲ ಒಂದೊಂದು ಐದೈದು ಜನರ ಒಂದು ಗುಂಪು ಮಾಡಿ ಅವರೆಲ್ಲ ಬಾಹುಬಲಿ ಬೆಟ್ಟಕ್ಕೆ ತಿರುಗಬೇಕು. ಅಲ್ಲಿ ಕಾರ್ಡ್ ಇರ್ತದೆ, ಆ ಕಾರ್ಡ್ನಲ್ಲಿ ಯಾರಾದ್ರೂ ಇದ್ದಾರೆ ಅವರನ್ನೆಲ್ಲ ಹೊರಗಡೆ ಕಳಿಸ್ಬೇಕು, ಗೇಟ್ ಹಾಕ್ಬೇಕು, ಆಮೇಲೆ ಹೋಗುವಾಗ ಇಲ್ಲ. ಬಹುಶಃ ಈ ಹುಡುಗರು ಹುಡುಕರು ಹೋದ್ರು ನಾಲ್ಕೈದು ಜನ, ಹೋಗುವಾಗ ಒಬ್ಬ ಕುರ್ಚಲ್ ಗಡ್ಡ ಬಿಟ್ಟುಕೊಂಡು ಕೂತ್ಕೊಂಡಿದ್ದಾನೆ, ಇವ್ರು ಮಾತಾಡ್ಸೋ ಒಂಥರ ನಡುಗ್ತಾನೆ, ಮೈಯಲ್ಲೆಲ್ಲ ಗಾಯ ಇದೆ ಅಂತ ಹೇಳುವುದನ್ನು ಅವರು ಗಮನಕ್ಕೆ ತಂದು ಅವರನ್ನು ಹಿಡ್ಕೊಂಡು ಬಂದು ಸೀದಾ ಔಟ್ ಪೋಸ್ಟ್ ಇದೆ, Dharmasthala ದಲ್ಲಿ ಔಟ್ ಪೋಸ್ಟ್ ಇದೆ, ಅಲ್ಲಿ ತಂದು ಕೊಡ್ತಾರೆ. ತಂದಾಗ ಈ ಸುದ್ದಿ ಪ್ರಚಾರ ಆಗ್ತದೆ, ಊರಿನವರು ಸೇರ್ತಾರೆ. ನಾನು ಕೂಡ ಆಗ ಪಂಚಾಯತ್ ಅಧ್ಯಕ್ಷನಲ್ಲಿ ಅಲ್ಲಿ ಹೋಗ್ತೇನೆ. ಅವನನ್ನು ಒಳಗಡೆ ಸೆಲ್ಲಿನಲ್ಲಿ ಹಾಕಿದ್ದಾರೆ, ಕುರ್ಚಲ್ ಗಡ್ಡ ಬಿಟ್ಟುಕೊಂಡು ಒಂಥರ ಗೆರೆ ಗೆರೆ ಅಂಗಿ ಹಾಕೊಂಡಿದ್ದಾನೆ. ಇದೇ ಮಾಹಿತಿಯನ್ನು ಎರಡು ಜನ ಯುವಕರು ಮೊದಲಿನ ದಿವಸ ಹೇಳ್ತಾರೆ ನಮಗೆ. ಅಲ್ಲೊಬ್ಬ ನಾಲ್ಕು ಮೂರುವರೆ ನಾಲ್ಕು ಗಂಟೆ ಹೊತ್ತಿಗೆ ಒಬ್ಬ ಕೂತ್ಕೊಂಡಿದ್ದ, ಕುರ್ಚಲ್ ಗಡ್ಡ ಬಿಟ್ಟಿದ್ದ, ಒಂದು ಗೆರೆ ಗೆರೆ ಅಂಗಿ ಹಾಕಿದ್ದ ಅಂತೇಳಿ. ಆಗ ನನಗಿದು ನೆನಪಾಗ್ತದೆ. ನಾನು ನಿನ್ನೆ ಯಾರು ಹೇಳಿದ್ರು ಈ ವಿಚಾರವನ್ನು, ಅವರನ್ನು ಕರೀರಿ ಯಾರು ಅಂತ ಹೇಳುವಾಗ ಯಾರೋ ಇಬ್ಬರ ಹೆಸರನ್ನು ಹೇಳ್ತಾರೆ. ನಾನು ಆ ಹೆಸರನ್ನು ಇಲ್ಲಿ ಇವತ್ತು ಬಹಿರಂಗ ಪಡಿಸುವುದಿಲ್ಲ, ಬೇಕಾದ್ರೆ ನಾನು ಆ ಸಂದರ್ಭ ಬಂದಾಗ ಬಹಿರಂಗ ಪಡಿಸ್ತೇನೆ. ಅಲ್ಲಿ ಅವರು ಬರ್ತಾರೆ, ನೋಡ್ತಾರೆ, ಓ ಇವನೇ ಅಲ್ಲಿ ಇದ್ದದ್ದು ನಿನ್ನೆ, ಇವನೇ ಕುರ್ಚಲ್ಲಿ ಇದೇ ಅಂಗಿ ಹಾಕೊಂಡು, ಅಂಗಿ ಚೀಲದಲ್ಲಿ ಹಾಕಿಕೊಂಡಿದ್ದ, ಒಂದು ಅವನ ಒಂದು ಯಾವ್ದು ಚೀಲ ಇತ್ತು ಅದರಲ್ಲಿ ಹಾಕೊಂಡಿದ್ದ, ಇದೇ ಅಂಗಿ ಇದೇ ಇವನೇ ಇದ್ದದ್ದು ಅಂತೇಳಿ ಅವರು ಹುಡುಗರು ಅದನ್ನು ಗುರುತಿಸ್ತಾರೆ. ಅಷ್ಟಕ್ಕೂ ಇಲ್ಲಿ ಹೊರಗಡೆ ಸ್ಟೇಷನ್ ಹೊರಗಡೆ ಊರಿನವರೆಲ್ಲ ತುಂಬಾ ಜನ ಸೇರ್ತಾರೆ, ಸ್ವಲ್ಪ ಗಲಾಟೆ ಎಲ್ಲ ಆಗ್ತದೆ. ಆಮೇಲೆ ಆ ಊರಿನವರು ಪೊಲೀಸ್ ಗಾಡಿಯನ್ನು ನಿಲ್ಲಿಸಿ ಅವನ ನಮ್ಮ ಕೈಗೆ ಕೊಡಿ, ಅವನಿಗೆ ನಾವು ವಿಚಾರ ಮಾಡ್ತೇವೆ ಅಂತ ಹೇಳುವಂತ ಅನ್ನು ಹೇಳ್ತಾರೆ. ಆಗ ಪೊಲೀಸರು ಅವನ್ನೆಲ್ಲ ಚದುರಿಸಿ ಪೊಲೀಸ್ ಗಾಡಿಗೂ ಆಗ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇವರನ್ನು ಬೆಳ್ತಂಗಡಿ ಕರ್ಕೊಂಡು ಹೋಗ್ತಾರೆ. ಸಂಜೆ ನಾನು ಸೀದಾ ಮನೆಗೆ ಹೋಗ್ತೇನೆ. ದುರಾದೃಷ್ಟವಶಾತ್ ಆ ನಾನು ಮನೆಗೆ ನೇರವಾಗಿ ಮನೆಗೆ ಹೋದ್ರು ಕೂಡ, Dharmasthala ಮನೆಗೆ ಹೋದ್ರು ಕೂಡ ನಾನು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿದ್ದೇನೆ ಅಂತೇಳಿ ನನ್ನ ಮೇಲೆ ಒಂದು ಕೇಸ್ ಆಗ್ತದೆ. ನಾನು ಬೆಳ್ತಂಗಡಿ ಸ್ಟೇಷನ್ ಹೋಗಿ ಗಲಾಟೆ ಮಾಡಿದ್ದೇನೆ, ಅದನ್ನು ಅಲ್ಲಿ ಸ್ಟೇಷನ್ ಅಲ್ಲಿ ಹೊಡೆದಿದ್ದೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ನನ್ನ ಮೇಲೆ ಕೂಡ ಕೇಸ್ ಆಗ್ತದೆ. ಇದು ಸತ್ಯ. ಆದ್ರೆ ನಾನು ಆ ಗುಂಪಿನಲ್ಲಿ ಇರಲಿಲ್ಲ, ಬೆಳ್ತಂಗಡಿಗೆ ಹೋಗ್ಲಿಲ್ಲ, Dharmasthala ಸ್ಟೇಷನ್ಗೆ ಬಿಟ್ಟು ನಾನು ಅಲ್ಲಿ ಹೋಗ್ಲಿಲ್ಲ. ಆಮೇಲೆ ಒಂದು ಆರು ಜನರ ಮೇಲೆ ಇದರಲ್ಲಿ ಕೇಸ್ ಆಗ್ತದೆ. ಒಬ್ಬ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರು ಕೂಡ ಇದ್ರು, ಮತ್ತೆ ಕೆಲವು ಈಗ ಯಾರು ಆರೋಪ ಮಾಡ್ತಾರೆ ಅವರು ಕೂಡ ಇದ್ರು. ಅವರೊಟ್ಟಿಗೆ ನಾನು ಹೋಗುವಂತ ಪ್ರಶ್ನೆ ಇಲ್ಲ, ಅವರ ಒಟ್ಟಿಗೆ ನನ್ನದು ಕೂಡ ಒಂದು ಎಫ್ ಐ ಆರ್ ಅಲ್ಲಿ ಸೇರಿಸಿದ್ದಾರೆ. ನಾನು ಎಸ್ ಐ ಅಲ್ಲಿ ಕೇಳುವಾಗ ಹೇಳಿದ್ರು ನೀವಲ್ಲ ಕೇಶವ ಅಂತ ಹೇಳಿದ್ರೆ ಬೇರೆ ಅಂತ ಹೇಳಿ. ಹೀಗೆ ನಡೀತಾ ಹೋಯ್ತು. ಸುಮಾರು ಒಂದು ತಿಂಗಳ ಮೇಲೆ ಒಂದು ಗುಂಪು Dharmasthalakಕ್ಕೆ ಬರ್ತದೆ ಇವರ ಮನೆಗೆ. ಅದರೊಟ್ಟಿಗೆ ಒಬ್ರು ಸ್ವಾಮೀಜಿ ಕೂಡ ಇರ್ತಾರೆ. ಅಲ್ಲಿ ಬಂದು ಅವರು ಮನೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ಇದು ಕೊಲೆಯಾಗಿದ್ದು ಅವನಲ್ಲ, ಸಂತೋಷ್ ಕೊಲೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಇದು ಕೊಲೆ ಮಾಡ್ಲಿಕ್ಕೆ ಮೂರ್ನಾಲ್ಕು ಜನ ಸೇರ್ಕೊಂಡಿದ್ದಾರೆ, ಅದರಲ್ಲಿ Dharmasthaladaವರ ಕೈವಾಡ ಇದೆ, ಇಲ್ಲಿರುವುದು ಅತ್ಯಾಚಾರಿಗಳು, ಇಲ್ಲಿರುವುದು ಅನಾಚಾರಿಗಳು, ಇಲ್ಲಿರುವುದು ಸುಲಿಗೆಕೋರರು, ದರೋಡೆಕೋರರು, ಅಂಗಡಿಯವರು ಹಾಗೆ, ರಿಕ್ಷಾದವರು ಹೀಗೆ ಅಂತ ಹೇಳುದು ಹೇಳಿಕೆಯನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ನಮಗೆ ಬಹಳ ಅದು ಘಾಸಿಗೊಳಿಸಿ ನಾವು ಮಾರನೇ ದಿವಸ ಬೆಳ್ತಂಗಡಿಯಲ್ಲಿ ಒಂದು ಸಭೆಯನ್ನು ಮಾಡ್ತೇವೆ. ಹನ್ನೆರಡು ಹದಿನಾರು ಹನ್ನೊಂದು ಎರಡು ಸಾವಿರದ ಹನ್ನೆರಡಕ್ಕೆ ನಾವು ಆ ಹೇಳಿಕೆ ವಿರುದ್ಧ ಪ್ರತಿಭಟನೆಯನ್ನು ಕೂಡ ಬೆಳ್ತಂಗಡಿಯಲ್ಲಿ ಮಾಡ್ತೇವೆ. ಸಾವಿರಾರು ಜನ ಸೇರಿದ್ರು ಆ ಸಭೆಯಲ್ಲಿ. ಅಲ್ಲಿ ಈ ಹುಡುಗಿಯ ಅಜ್ಜ ಕೂಡ ಬರ್ತಾರೆ ಆ ಸಭೆಗೆ. ನಾವು ಅವರಲ್ಲಿ, ನಾನು ಅದಕ್ಕೆ ಮೊದಲು ಅಜ್ಜನಲ್ಲಿ ಕೇಳಿದ್ದೆ, ಹುಡುಗಿಯ ತಂದೆಯಲ್ಲಿ ಕೂಡ ಕೇಳಿದ್ದೆ, ಏನಾದ್ರೂ ಬೇರೆಯವರ ನಿಮಗೆ ಯಾರಾದ್ರೂ ಡೌಟ್ಸ್ ಇದ್ರೆ ಹೇಳಿ, ನಮ್ಮಲ್ಲಿ ಹೇಳಿ, ನಾವು ಅವರಿಗೆ ಪೊಲೀಸವರಿಗೆ ಇನ್ಫಾರ್ಮೇಶನ್ ಕೊಡ್ತೇನೆ, ನಾನು ಇದನ್ನು ಮುಚ್ಚಿಡ್ಲಿಕ್ಕೆ ಆಗುದಿಲ್ಲ ಸರ್, ನಮಗೆ ಯಾರಲ್ಲೂ ಡೌಟ್ ಇಲ್ಲ, ಅವನೇ ಕೊಂದದ್ದು, ಅವನ ಮೇಲೆ ಡೌಟ್, ಮತ್ತೆ ನಮ್ಮ ಹುಡುಗಿ ಹೋಗಿದ್ದಾಳೆ, ಅವನು ಮೈಯಲ್ಲಿ ಗಾಯ ಇತ್ತು, ಅವನೇ ಅಂತೇಳಿ ನೋಡಿದವರು ಇದ್ದಾರಲ್ವಾ, ಹಾಗಾಗಿ ನಾವು ಯಾರ ಮೇಲೆ ಡೌಟ್ ಇಲ್ಲ ಅಂತ ಹೇಳುವುದನ್ನು ಮೊದಲಿನ ದಿವಸ ನಾವು ಪ್ರತಿಭಟನೆಗೆ ಹೋಗೋ ಮೊದಲು ನಾನು ಪಂಚಾಯತ್ನಲ್ಲಿ ನನ್ನ ಅಧ್ಯಕ್ಷನ ಕೊಠಡಿಯಲ್ಲಿ ಕುಳಿತು ಕೇಳುವಾಗ ಅವರು ಆ ಮಾತನ್ನು ಹೇಳಿದ್ದಾರೆ, ಇಬ್ರು ಕೂಡ, ಅಜ್ಜ ಮತ್ತು ಮಾವ ತಂದೆ. ಆಗ ನಾನು ಮಾರನೇ ದಿವಸ ಅವರು ಕೂಡ ಆ ಪ್ರತಿಭಟನೆ ಸಭೆಗೆ ಬಂದರು. ಅದರಲ್ಲಿ ಅಜ್ಜ ಒಂದು ಭಾಷಣ ಮಾಡ್ತಾರೆ, ನಮ್ಮ ಹುಡುಗಿಗೆ ಹೀಗೆ ಆಗಿದೆ, ಮತ್ತೆ ಅವಳನ್ನು ದನಿಗಳೆಲ್ಲ ಇದ್ರೆ ನಮಗೆ ಯಾರು ಇಲ್ಲ, ಪೂಜ್ಯ ಕಾವಂದ್ರಲ್ಲ ಇದ್ರೆ ನಮಗೆ ಹುಡುಗಿಯ ಶವ ಕೂಡ ಸಿಗ್ತಿರ್ಲಿಲ್ಲ, ಹಾಗಾಗಿ ಕಾವಂದ್ರ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ, ಪ್ರತಿಯೊಂದು ಕಷ್ಟ ದುಃಖಗಳಲ್ಲಿ ನಮ್ಮೊಟ್ಟಿಗೆ ಇರುವವರು ಕಾವಂದ್ರು. ಹಾಗಾಗಿ ಅವರನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ರೀತಿಯ ಮತ್ತೆ ಧರ್ಮಸ್ಥಳದವರು ನಮಗೆ ಬಹಳ ಸಹಾಯ ಮಾಡಿದ್ದಾರೆ ಅಂತೇಳಿ ಆ ಬಹಳ ಒಳ್ಳೆ ರೀತಿಯಲ್ಲಿ ಅಲ್ಲಿ ಭಾಷಣವನ್ನು ಮಾಡಿದ್ರು. ಅವರ ತಾಯಿ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ರು, ಧರ್ಮ ಅವರ ಮಾವ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ಅದರಲ್ಲಿ ಹೇಳಿದ್ರು, ಧರ್ಮಸ್ಥಳದವರು ಬಹಳ ಸಹಾಯ ಮಾಡಿದ್ದಾರೆ, ನಾವು ಅವರನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ, ಅವರಲ್ಲದೆ ನಮಗೆ ಹುಡುಗಿಯ ಶವ ಕೂಡ ಸಿಗ್ತಿರ್ಲಿಲ್ಲ ಅಂತೇಳಿ. ಅದಕ್ಕೆ ನಾವು ಪ್ರತಿಭಟನೆಯನ್ನು ಮುಗಿಸಿ ಬಂದಾಗ ಮತ್ತೇನೋ ಎಲ್ಲ ಬೆಳವಣಿಗೆಗಳು ನಡೀತು, ಅದು ಅಲ್ಲಿಗೆ ತಂಡಾಗಿತ್ತು. ಒಂದು ವರ್ಷದ ಮೇಲೆ ಕರ್ನಾಟಕದೊಂದು ಕನ್ನಡ ವಾಹಿನಿಯಲ್ಲಿ ಕೂತು ಇವರು ಧರ್ಮಸ್ಥಳದ ನಾಲ್ಕು ಹುಡುಗರ ಮೇಲೆ ನೇರ ಆರೋಪ ಮಾಡಿದ್ರು. ಆಗ ನಾವು ಈ ಒಂದು ವೇಳೆ ಹೀಗೆ ಇದ್ರೆ ನಾವು ಏನು ಮಾಡುದು ಅಂತ ಹೇಳಿ ಅದನ್ನು ಆಲೋಚನೆ ಮಾಡಿದಾಗ ಆ ಹುಡುಗರ ಮಂಪರ್ ಪರೀಕ್ಷೆ ಇತ್ಯಾದಿಗಳೆಲ್ಲ ಆಗಿದೆ, ಅದು ಕೋರ್ಟಿಗೆಲ್ಲ ಹೋಗಿ ಇದೆಲ್ಲ ಇತಿಹಾಸ. ಇದೆಲ್ಲ ಆದ್ಮೇಲೆ ನಾವು ಅದಕ್ಕೂ ಕೂಡ ಅವತ್ತು ಹೇಳಿದ್ದೇವೆ, ಅಮೃತ ವರ್ಷಿನಲ್ಲಿ ಜನ ಸೇರಿ ಧರ್ಮಸ್ಥಳ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಹೇಳಿದ್ದೇವೆ, ಯಾರು ಆರೋಪಿಗಳಿದ್ದಾರೆ ಅವರನ್ನು ನೀವು ಆ ಸರಿಯಾದ ಕ್ರಮ ಕೈಗೊಳ್ಳಿ, ಇದ್ರೆ ನೋಡಿ ಅಂತ ಹೇಳುವಂತ ಇದನ್ನು ಅವತ್ತು ಹೇಳಿದ್ದೇವೆ. ಅವಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳುವಂತ ಉದ್ದೇಶ ನಮ್ಮಲ್ಲಿ ಇದ್ದದ್ದು, ಈಗಲೂ ಅದೇ ಉದ್ದೇಶ ಇರುವುದು. ಮರು ತನಿಖೆಯೋ ಏನೋ ಯಾವುದಕ್ಕೂ ನಾವು ಸಹಕಾರ ಕೊಡ್ತೇವೆ, ನಮ್ಮಿಂದ ಏನು ಸಾಧ್ಯ ಇದೆ ಗ್ರಾಮಸ್ಥರಿಂದ ಅದನ್ನು ಸಹಕಾರ ಕೊಡ್ತೇವೆ. ಆದ್ರೆ ಧರ್ಮಸ್ಥಳ ಗ್ರಾಮಸ್ಥರ ಮೇಲೆ ಆರೋಪವನ್ನು ಹಾಕುವಂಥದ್ದು, ಈ ಹೆಸರಲ್ಲಿ ಧರ್ಮಸ್ಥಳ ಕ್ಷೇತ್ರವನ್ನು ಘಾಸಿಗೊಳಿಸುವಂಥದ್ದು, ಅಲ್ಲದೆ ಧರ್ಮಸ್ಥಳದಲ್ಲಿ ದೇವರಿಲ್ಲ, ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಇಲ್ಲ, ಇದನ್ನು ಜೆ ಸಿ ಬಿ ತಂದು ಹೊಡಿಬೇಕು, ನಾವು ಧರ್ಮಸ್ಥಳ ಚಾಲೂ ಮಾಡ್ತೇವೆ ಅಂತೇಳಿ ಬೆಳ್ ಮಾಡ್ತೇವೆ ಅಂತೇಳಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಸಭೆ ಮಾಡಿ ಧರ್ಮಸ್ಥಳ ಚಾಲೂ ಮಾಡಿದಾಗ ನಾವೇನು ಧರ್ಮಸ್ಥಳ ಗ್ರಾಮಸ್ಥರು ಇದನ್ನು ಬಿಟ್ಟುಕೊಡುವವರಲ್ಲ, ನಾವು ತಯಾರಿದ್ದೇವೆ. ಸುಮಾರು ಏಳುವರೆ ಸಾವಿರ ವೋಟರ್ಸ್ ಇಲ್ಲಿದ್ದಾರೆ, ಒಂದು ಹದಿನೈದು ಸಾವಿರ ನಿವಾಸಿಗಳು ಧರ್ಮಸ್ಥಳ ಇದ್ದೇವೆ. ನಾವು ಏನ್ ಮಾಡ್ಬೇಕು ಎಂಬ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಿ ಈಗ ನಾಳೆ ಇಪ್ಪತ್ತೇಳು ತಾರೀಕಿಗೆ ನಾಳೆ ನಾಡ್ದು ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನಾವು ಧರ್ಮಸ್ಥಳ ಚಲೋ ಇರಲಿ ಅಥವಾ ಯಾವುದೇ ರೀತಿಯ ಇನ್ನೂ ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಎಂಬ ದೃಷ್ಟಿಯಲ್ಲಿ ನಾವು ಆ ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳುವಂತ ಇರಾದೆ ಈಗಲೂ ಇದೆ, ಮುಂದೆಯೂ ಇದೆ. ಏನು ಬೇಕಾದ್ರೂ ಆಗ್ಲಿ, ಕ್ಷೇತ್ರದ ಹೆಸರನ್ನು ಎತ್ತಬಾರ್ದು, ಆ ಅಲ್ಲಿ ಅಪಪ್ರಚಾರ ಮಾಡಬಾರ್ದು, ಕ್ಷೇತ್ರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ತರಬಾರ್ದು ಅಂತ ಹೇಳೋ ದೃಷ್ಟಿಯಿಂದ ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆಯವರು ನಾವು ಈ ಸಭೆಯನ್ನು ಹಮ್ಮಿಕೊಳ್ತಿದ್ದೇವೆ.